Hi, welcome to my channel. ನಾನು ಹಲಸಿನಕಾಯಿ ಪಲ್ಯ ಮಾಡ್ತಾ ಇದ್ದೇನೆ. ಅದಕ್ಕೆ ನಾನು ಒಂದು ಹಲಸಿನಕಾಯಿಯನ್ನು ತಗೊಂಡಿದ್ದೇನೆ. ಅದು ಫುಲ್ ತಗೊಂಡಿಲ್ಲ, ನಾನು ಅರ್ಧ ತಗೊಂಡಿದ್ದೇನೆ, ನಮಗೆ ಸಾಕು ಅಂತ. ಮತ್ತು ನಾನು ಸಣ್ಣಗೆ ಕಟ್ ಮಾಡಿಕೊಂಡಿದ್ದೇನೆ. ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಪುನೊಂದು ಸ್ಟೌವಲ್ಲಿ ನಾನು ಕಡಲೆಕಾಳು ತಗೊಂಡಿದ್ದೇನೆ. ಕಡಲೆಕಾಳು ಒಂದು ಸ್ವಲ್ಪ ಕಡಲೆಕಾಳು ತಗೊಂಡಿದ್ದೇನೆ. ಕಡಲೆಕಾಳಿಗೆ ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ವಿಸಿಲ್ ಮಾಡುವ. ಒಂದು 2 ವಿಸಿಲ್ ಸಾಕು. ನಾನು ನಿನ್ನೆ ರಾತ್ರಿ ನೀರಲ್ಲಿ ಹಾಕಿಟ್ಟಿದ್ದೆ, ಅದನ್ನೀಗ ನಾವು ಕುಕ್ಕರಲ್ಲಿ ಇಡ್ತಾ ಇದ್ದೇನೆ. 2 ವಿಸಿಲ್ ಸಾಕು. ಹಲಸಿನಕಾಯಿ ಚೆನ್ನಾಗಿ ಬೆಂದಿದೆ ನೋಡಿ. ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ ಇದ್ದೇನೆ. ಕಡಲೆಕಾಳು ಕೂಡ ಬೆಂದಿದೆ, ಅದು ನೀರು ಹೋಗಲಿ ಅದರದ್ದು ಸ್ವಲ್ಪ ಹೊತ್ತು. ನಾವು ಈಗ ಮಸಾಲೆ ರುಬ್ಬಲಿಕ್ಕೆ ಫಸ್ಟಿಗೆ ನಾನು ಬಾಣಲೆಗೆ ಎಣ್ಣೆ ಹಾಕ್ತಾ ಇದ್ದೇನೆ. ಒಂದು 2 ಸ್ಪೂನ್ ಎಣ್ಣೆ ತಗೊಳ್ಳಿ. ಅದಕ್ಕೆ ಒಂದು 3-4 ಎಸಲು ಬೆಳ್ಳುಳ್ಳಿ, ಆನಂತರ ಸ್ವಲ್ಪ ಧನಿಯಾ ಬೀಜ, ಮತ್ತು ಒಂದು ಸ್ವಲ್ಪ ಜೀರಿಗೆ, ಅದನ್ನೆಲ್ಲ ಹಾಕಿ ಫ್ರೈ ಮಾಡುವ. ಫ್ರೈ ಮಾಡಿದ ನಂತರ ಒಂದು 6 ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಇದ್ದರೆ ಸ್ವಲ್ಪ ಕಡಿಮೆ ತಗೊಳ್ಳಿ, ನಮ್ಮದು ಖಾರ ಇಲ್ಲ ಅಷ್ಟು. ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ಹುಣಸೆ ಹುಳಿ, ನೀರು ಹಾಕಬಾರ್ದು, ಸ್ವಲ್ಪನೇ ಹಾಕಬೇಕು. ನೀರು ಜಾಸ್ತಿ ಹಾಕೋದಂದರೆ ಅದು ಗಟ್ಟಿ ಗ್ರೈಂಡ್ ಹಾಕಬೇಕು. ಇದು ಒಂದು ರೌಂಡ್ ಗ್ರೈಂಡ್ ಆಯಿತು. ಇದಕ್ಕೆ ತೆಂಗಿನ ತುರಿ ಹಾಕಬೇಕು ಇದಕ್ಕೆ. ಅದನ್ನು ನಾವು ಗಟ್ಟಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಆಗಬೇಕಿದು, ಒಂದು ರೌಂಡ್ ಸಾಕು. ಮುಚ್ಚಳ ಮುಚ್ಚಿ ಒಂದು ರೌಂಡು ಗ್ರೈಂಡ್ ಆಯಿತು ನೋಡಿ. ಹಿಂಗೆ ಹಾಕಬೇಕಿದು ನೋಡಿ, ಇಷ್ಟು ಆಗಬೇಕು ಗಟ್ಟಿ. ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೇವಲ್ಲ ಅದು ಸ್ವಲ್ಪ ಫ್ರೈ ಆದ ನಂತರ ಕರಿಬೇವು, ಅದು ಫ್ರೈ ಆದ ನಂತರ ಒಂದು ಆನಿಯನ್ ಹಾಕ್ತಾ ಇದ್ದೇನೆ. ಆನಿಯನ್ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು ಇದು ಕೂಡ. ಆನಂತರ ನಾವು ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಹಾಕುವ ಇದಕ್ಕೆ. ಇದು ಫಸ್ಟಿಗೆ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಹಾಕ್ತಾ ಇದ್ದೇನೆ ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು. ಇದು ಕೂಡ ಹಾಗೇನೆ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಚೆನ್ನಾಗಿ ಆದ್ರೇ ಟೇಸ್ಟ್ ಆಗುತ್ತೆ ಇದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ತೆಗೆದಿಟ್ಟಿದ್ದೇವೆಲ್ಲ ನಾವು ಹಲಸಿನಕಾಯಿ ಮತ್ತು ಕಡಲೆಕಾಳು, ಅದನ್ನು ಹಾಕುವ. ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಎಷ್ಟು ಚೆನ್ನಾಗಿರ್ತದೆ ಅಂದರೆ ಸೂಪರಾಗಿರ್ತದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನನಗೊಂದು ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you watching.